ರಸ್ತೆಯನ್ನ ಅಗೆದು ಜಲ್ಲಿ ಹಾಕಿ ಹೋದ್ರೂ ಪತ್ತೆಯಿಲ್ಲ. ಡಾಮರುಗಾಗಿ ಕಾದು ಕಾದು ಸುಸ್ತಾದ ರಸ್ತೆಯ ಜಲ್ಲಿಕಲ್ಲುಗಳು ವಾಹನಗಳ ಮೇಲೆ ದಾಳಿ ಮಾಡುತ್ತಿದ್ದು ವಾಹನ ಸವಾರರಿಗೆ ಅಪಾಯದ ಕರೆಗಂಟೆ ಬಾರಿಸಿದೆ. ಇದು ಬಂಟ್ವಾಳ ಮೂಡಬಿದ್ರೆ ರಸ್ತೆಯ ಅಣ್ಣಳಿಕೆಯಿಂದ ಕೊಯ್ಲಾವರೆಗಿನ ಒಂದು ಕಾಲು ಕಿಲೋಮೀಟರ್ ರಸ್ತೆಯ ದುರಾವಸ್ಥೆ. ಇದರ ಬಗ್ಗೆ ಹೇಳುವವರು ಇಲ್ಲ, ಕೇಳುವವರು ಇಲ್ಲ ಅನ್ನುವ ಸ್ಥಿತಿ ಒದಗಿದ್ದು, ಕಳೆದ ಒಂದು ವರ್ಷಗಳಿಂದ ಇಲ್ಲಿನ ಜನರು ರಸ್ತೆಯಲ್ಲಿ ಓಡಾಟ ಮಾಡಲು ಸಾಧ್ಯವಾಗದೆ ಪರದಾಡುತ್ತಿದ್ದಾರೆ. ಜಿಗ್ಜಾಗ್ ರಸ್ತೆಯಾಗಿದ್ದು ನಿತ್ಯ ಸಾವಿರಾರು ವಾಹನಗಳು ಈ ರಸ್ತೆಯಲ್ಲಿ ಓಡಾಟ ನಡೆಸುತ್ತಿದ್ದು ಜನರು ಸಾವಿನ ಭಯದಿಂದ ಸಂಚರಿಸುವಂತಾಗಿದೆ. ಪಿಡಬ್ಲ್ಯೂ ಇಲಾಖೆಗೆ ಸೇರಿದ ರಸ್ತೆ ಇದಾಗಿದ್ದು ರಸ್ತೆಯ ಡಾಮರೀಕರಣಕ್ಕಾಗಿ ಅನುದಾನ ಬಿಡುಗಡೆಯಾಗಿದೆ. ಕಾಮಗಾರಿಯು ಆರಂಭವಾಗಿದೆ, ಆದರೆ ಕಾಮಗಾರಿ ಮುಗಿಯುತ್ತಿಲ್ಲ. ಡಾಮರು ಹಾಕಲೆಂದು ರಸ್ತೆಯನ್ನ ಅಗೆದು ತಿಂಗಳುಗಳು ಕಳೆದಿವೆ, ಆದರೂ ಇನ್ನೂ ಡಾಮರು ಹಾಕಲಿಲ್ಲ. ಇದ್ದ ರಸ್ತೆಯನ್ನ ಅಗೆದು ಜಲ್ಲಿ ಹಾಕಿ ತಿಂಗಳಾಗ್ತಾ ಬಂದಿದ್ದು ಇನ್ನೂ ಧೂಳು ಮಿಶ್ರಿತ ಜಲ್ಲಿ ಕಲ್ಲು ಮೇಲೆ ಡ್ಯಾನ್ಸ್ ಮಾಡ್ತಾ ಕುಂಟುತ್ತಾ ಉರುಳುತ್ತಾ ಸಾಗಬೇಕಾಗಿರುವ ಸ್ಥಿತಿ ಉಂಟಾಗಿದೆ ಎಂಬ ಆರೋಪ ಇಲ್ಲಿನ ಜನರದ್ದು ಆಗಿದೆ. ಶೀಘ್ರವೇ ಕಾಮಗಾರಿ ಮುಗಿಯಲಿದೆ. ರಸ್ತೆ ಬದಿಯ ಮರ ಕಡಿಯಲು ಬಾಕಿ ಇದ್ದು ವಿದ್ಯುತ್ ಕಂಬಗಳ ಸ್ಥಳಾಂತರ ಬಾಕಿ ಇದ್ದು ಕೂಡಲೇ ತೆರವು ಕಾರ್ಯ ನಡೆಯಲಿದೆ. ಇಂದು ರಾಯಿಯಲ್ಲಿ ಡಾಮರು ಹಾಕಲಾಗಿದ್ದು ಶೀಘ್ರವೇ ಕಾಮಗಾರಿ ಮುಗಿಯಲಿದೆ ಎಂದು ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿ ಮಾಹಿತಿಯನ್ನ ನೀಡಿದ್ದಾರೆ.
ಕಾದರ್ ನೆರ್ಪುನ ಎರುಕುಲೆನಾಂಡಲ ಮಲ್ಪೊಲಿ ಮಾರ್ರೆ ನಿಕ್ಲೆನ.